K N Rajanna ರಾಜೀನಾಮೆ ಪತ್ರ ರಾಜಭವನಕ್ಕೆ ರಾಜಭವನಕ್ಕೆ ಅಂಗೀಕಾರ ಪತ್ರ ಕಳುಹಿಸಿಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಈಗಾಗಲೇ ರಾಜೀನಾಮೆ ಅಂಗೀಕರಿಸಿರುವ ಸಿಎಂ ಸಿದ್ದರಾಮಯ್ಯ ರಾಜಣ್ಣ ರಾಜೀನಾಮೆ ಕುರಿತು ಇವತ್ತು ಸಿಎಂ ಹೇಳಿಕೆ ಬಹುತೇಕ ಡೌಟ್. ಸಿಎಂ ಸಿದ್ದರಾಮಯ್ಯ ಸದನದಲ್ಲಿಂದು ಉತ್ತರ ಕೊಡೋದು ಅನುಮಾನ ಇದೆ. ವಿಪಕ್ಷಗಳ ಒತ್ತಡಕ್ಕೆ ಮಣಿದು ಉತ್ತರ ಕೊಡದಿರುವಂತೆ ಆಪ್ತರು ಸಲಹೆಯನ್ನ ಕೊಟ್ಟಿದ್ದಾರಂತೆ. ರಾಜ್ಯಪಾಲರಿಂದ ಪತ್ರ ಬಂದ ಬಳಿಕ ಉತ್ತರ ಕೊಡುವಂತೆ ಸಲಹೆಯನ್ನ ನೀಡಿದ್ದಾರೆ. kn rajanna ರಾಜೀನಾಮೆ ಪತ್ರ ರಾಜಭವನಕ್ಕೆ ರವಾನೆಯಾಗಿದೆ. ಸಿಎಂ ಸಿದ್ದರಾಮಯ್ಯನವರೇ ಕಳುಹಿಸಿಕೊಟ್ಟಿದ್ದಾರೆ ರಾಜಭವನಕ್ಕೆ ಅಂಗೀಕಾರ ಪತ್ರವನ್ನು. ಈಗಾಗಲೇ ರಾಜೀನಾಮೆ ಅಂಗೀಕರಿಸಿರುವಂತ ಸಿಎಂ ಸಿದ್ದರಾಮಯ್ಯ. ಎಸ್, ಈಗ ನಾನು ನೇರವಾಗಿ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ಅವ್ರ ಬಳಿ ಹೋಗ್ತೀನಿ. ಮಾರುತಿ ಪಾವಗಡ, ಈಗ ರಾಜಭವನಕ್ಕೆ ಹೋಗಿದೆ ಅಂಗೀಕಾರ ಆಗಿರುವಂತ ಪತ್ರ. ಇದೆಲ್ಲದರ ನಡುವೆ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಇದರ ಬಗ್ಗೆ ಮಾತನಾಡುವಂತ ಚಾನ್ಸಸ್ ಏನಾದರೂ ಇದೆಯಾ ಸದನದ ಒಳಗೆ ಅಥವಾ ಹೊರಗಡೆ?
ರಾಮ್, ಯಾವಾಗ ಮಾಧ್ಯಮಗಳಲ್ಲಿ kn rajanna ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನುವಂತ ಒಂದು ಸುದ್ದಿ ಪ್ರಸಾರವಾಯಿತು, ಇಡೀ ರಾಜ್ಯಾದ್ಯಂತ ಚರ್ಚೆಗೆ ಕಾರಣವಾಯಿತು. ಆ ಕ್ಷಣದಲ್ಲಿ ಆ ಕ್ಷಣದಲ್ಲಿ ಆರಂಭ ಆದಂತಹ ಮಧ್ಯಾಹ್ನದ ಬಳಿಕ ಊಟದ ಬಳಿಕ ಆರಂಭ ಆದಂತಹ ವಿಧಾನಸಭಾ ಕಲಾಪದಲ್ಲಿ ಪ್ರಮುಖವಾಗಿ ವಿಪಕ್ಷವಾಗಿರುವಂತಹ ವಿಪಕ್ಷಗಳಾದಂತಹ ಬಿಜೆಪಿ ಮತ್ತೆ ಜೆಡಿಎಸ್ ಶಾಸಕರು ಪ್ರಸ್ತಾಪ ಮಾಡಿದ್ದಿದೆ. ರಾಜಣ್ಣ ಅವರು ಅದುವೇ ಕಲಾಪ ಆರಂಭ ಆಗೋದಕ್ಕೂ ಮೊದಲೇ ವಿಧಾನಸಭೆ ಒಳಗಡೆ ಹೋಗಿದ್ರು. ರಾಜಣ್ಣ, ಸತೀಶ್ ಜಾರಕಿಹೊಳಿ, ಶಿವರಾಜ್ ತಂಗಡಗಿ ಹಾಗೂ ತುಮಕೂರು ಜಿಲ್ಲೆಯ ಶಾಸಕರಾದಂತಹ ತಿಪಟೂರು ಶಾಸಕರಾದಂತಹ ಷಡಾಕ್ಷರಿ, ಪಾವಗಡ ಶಾಸಕ ವೆಂಕಟೇಶ್, ಇಷ್ಟು ಜನರು ಕೂಡ ಅಲ್ಲಿ ಕೂತು ಮಾತನಾಡ್ತಾ ಇದ್ರು. ತದ ಬಳಿಕ ಸಂಸತ್ ತದ ಬಳಿಕ ಅಧಿವೇಶನ ಮಧ್ಯಾಹ್ನದ ಬಳಿಕ ವಿಧಾನಸಭಾ ಕಲಾಪ ಆರಂಭ ಆದಾಗ ನೇರವಾಗಿ ಅಶೋಕ್ ಪ್ರಶ್ನೆ ಮಾಡಿದ್ದು, ಅವರು ಶಾಸಕರಾಗಿ ವಿಧಾನಸಭೆಯಲ್ಲಿ ಕೂತಿದಾರಾ ಇಲ್ಲವೇ ಸಚಿವರಾಗಿ ವಿಧಾನಸಭೆಯಲ್ಲಿ ಕೂತಿದಾರಾ, ಇದನ್ನ ನಮಗೆ ಗೊತ್ತಾಗಬೇಕು. ಸದನ ಯಾಕಂತ ಹೇಳಿದ್ರೆ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತ ಒಂದು ಸಂದರ್ಭದಲ್ಲಿ ಸರ್ಕಾರ ಅಧಿವೇಶನ ನಡೆದೇ ಇರುವಂತಹ ಒಂದು ಸಂದರ್ಭದಲ್ಲಿ ಸರ್ಕಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹಾಗೂ ಅವರ ಸಂಪುಟದಲ್ಲಿರುವಂತಹ ಮೂವತ್ನಾಲ್ಕು ಜನ ಸಚಿವರು ಕೂಡ ಸಂಪೂರ್ಣವಾದಂತಹ ಒಂದು ಪರಮಾಧಿಕಾರ ಇರುತ್ತೆ. ಆದ್ರೆ ಅಧಿವೇಶನ ನಡೆಯುವಂತಹ ಒಂದು ಸಂದರ್ಭದಲ್ಲಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತದ್ದಾಗಿರ್ಬೋದು, ದೊಡ್ಡ ಮಟ್ಟದ ಅನುದಾನಗಳನ್ನು ಕೊಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ರಿಪೋರ್ಟ್ಗಳನ್ನು ಅಂಗೀಕಾರ ಮಾಡುವಂತಹ ಒಂದು ಸಂದರ್ಭ ಬಂದಾಗ ಅದು ಸದನದ ಸ್ವತ್ತಾಗುತ್ತೆ, ಸದನದ ಗಮನಕ್ಕೆ ತರುವಂತಹ ಒಂದು ಕೆಲಸ ಮಾಡಬೇಕು. ಈ ವಿಚಾರದಲ್ಲಿ, ಈ ಪ್ರಕರಣದಲ್ಲಿ ನೀವು ಸದನದ ಗಮನಕ್ಕೆ ತಂದ್ರ ಈ ರೀತಿ ಚರ್ಚೆ ಆಗ್ತಿದೆ. ಅಂದ್ರೆ ಇಡೀ ರಾಜ್ಯಕ್ಕೆ ಗೊತ್ತಾಗ್ತಿರುವಂತಹ ಒಂದು ವಿಚಾರ ಇಲ್ಲಿ ಒಳಗಡೆ ಇರುವಂತಹ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೆ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಯಾವ ರೀತಿಯಾಗಿ ನಡೀತಾ ಇದೆ? ಇದು ಈ ರಾಜೀನಾಮೆ ಹಿಂದೆ ಯಾವ್ದಾದ್ರು ಅಕ್ರಮ ನಡೆದಿದೆಯಾ? ಯಾವ ಕಾರಣಕ್ಕೋಸ್ಕರ ರಾಜೀನಾಮೆ ಪಡೆದಿದ್ರಿ? ಯಾವ ಕಾರಣಕ್ಕೋಸ್ಕರ ರಾಜೀನಾಮೆ ವಿಚಾರ ಈಗ ಸುದ್ದಿ ಬರ್ತಾ ಇದೆ. ಇದಕ್ಕೆ ಒಂದು ಉತ್ತರವನ್ನ ಕೊಡಿ ಅನ್ನುವಂಥದ್ದನ್ನ ಸ್ವತಃ ರಾಜಣ್ಣ ಅವರಾದ್ರೂ ಉತ್ತರ ಕೊಡ್ಲಿ, ಈ ಸದನಕ್ಕೆ ಸದನಕ್ಕೆ ಮಾಹಿತಿ ಕೊಡ್ಲಿ, ಇಲ್ಲವೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸದನಕ್ಕೆ ಇದರ ಬಗ್ಗೆ ವಿವರಣೆ ಕೊಡಬೇಕು ಅನ್ನುವಂತ ಒಂದು ಒತ್ತಾಯವನ್ನ ಆರ್ ಅಶೋಕ್, ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಕಲಾಪ ಆರಂಭ ಆದ ತಕ್ಷಣ ಪಟ್ಟಿಡಿದ್ರು. ಆದ್ರೆ ಒಂದಷ್ಟು ಶಾಸಕರು, ಕಾಂಗ್ರೆಸ್ ಶಾಸಕರು ಕೂಡ ಮುಖ್ಯಮಂತ್ರಿಗಳು ಬರ್ತಾರೆ, ತದ ಬಳಿಕ ಮಾತಾಡ್ತಾರೆ ಅಂತ ಹೇಳಿದ್ರು. ಅದಕ್ಕೂ ಮಿಗಿಲಾಗಿ ಕಾನೂನು ಸಚಿವರಾದಂತಹ ಎಚ್ ಕೆ ಪಾಟೀಲ್ ಅವರು ಮುಖ್ಯಮಂತ್ರಿಗಳು ಬಂದ ಬಳಿಕ ಈ ಬಗ್ಗೆ ನಿಮಗೆ ಕ್ಲಾರಿಫಿಕೇಶನ್ ಕೊಡುವಂತಹ ಒಂದು ಕೆಲಸ ಮಾಡ್ತಾರೆ, ಈಗ ಸದನ ಸುಗಮವಾಗಿ ನಡೀಲಿ, ಪ್ರಶ್ನೋತ್ತರ ಆರಂಭ ಆಗ್ಲಿ ಅನ್ನುವಂತಹ ಒಂದು ಮನವಿಯನ್ನು ಮಾಡಿಕೊಂಡ್ರು ಕೂಡ ಬಿಜೆಪಿಯ ಶಾಸಕರು ಅದಕ್ಕೆ ಒಪ್ಪಲಿಲ್ಲ. ಯಾಕಂತ ಹೇಳಿದ್ರೆ ಇದು ಮೊದಲು ಬಗೆಹರಿಬೇಕು, ತದ ಬಳಿಕ ನೋಡೋಣ ಅಂತ. ಯಾಕೆ ಈ ಹಿಂದೆ ನಾಗೇಂದ್ರ ಅವರ ರಾಜೀನಾಮೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ವಾಲ್ಮೀಕಿ ಹಗರಣದಲ್ಲಿ ಇಡೀ ಎಂಟ್ರಿ ಆದ ತಕ್ಷಣ, ಇಡೀ ಎಫ್ಐಆರ್ ಮಾಡಿದ ತಕ್ಷಣ ಅವರಿಂದ ರಾಜೀನಾಮೆಯನ್ನು ಪಡ್ಕೊಂಡಿದ್ರಿ. ಈಗ ಎರಡನೇ ವಿಕೆಟ್ ಯಾವ ಕಾರಣಕ್ಕೋಸ್ಕರ ಬೀಳ್ತಾ ಇದೆ? ಏನು ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ಮಾತಾಡಿದಕ್ಕಷ್ಟೇ ಸೀಮಿತವಾ, ಇಲ್ಲವೇ ಇವರ ವಿರುದ್ಧನೂ ಕೂಡ ಯಾವ್ದಾದ್ರು ಬೃಹತ್ ಭ್ರಷ್ಟಾಚಾರದ ಆರೋಪ, ಬ್ರಹ್ಮಾಂಡ ಭ್ರಷ್ಟಾಚಾರ ಇದೆಯಾ? ಇದು ಸದನ ಸದನಕ್ಕೆ ಗೊತ್ತಾಗಬೇಕು ಅನ್ನುವಂತ ಒಂದು ಪಟ್ಟ ನೀಡಿದ್ರು. ಸದ್ಯಕ್ಕೆ ಕಾಂಗ್ರೆಸ್ ಶಾಸಕರಿಗೆ ಹಾಗೂ ಸಚಿವರುಗಳಿಗೆ ಸ್ವಲ್ಪ ಮುಜುಗರ ತರಿಸಿದ್ದು ನಿಜ. ಯಾಕಂತ ಹೇಳಿದ್ರೆ ಈ ಬೆಳವಣಿಗೆ ಯಾಕಾಗ್ತಿದೆ, ಹೇಗಾಗ್ತಿದೆ, ಈ ಪ್ರಶ್ನೆಯನ್ನ ನೇರ ನೇರ ಕೇಳ್ತಿರೋದ್ರಿಂದ, ಸದನದಲ್ಲೇ ಕೇಳ್ತಿರೋದ್ರಿಂದ ಸಹಜವಾಗಿ ಒಂದಷ್ಟು ಕಾಂಗ್ರೆಸ್ ಆಡಳಿತ ಮಾಡ್ತಿರುವಂತಹ ಕಾಂಗ್ರೆಸ್ಗೆ ಒಂದಷ್ಟು ಮುಜುಗರ ಆಗಿದ್ದು ನಿಜ. ಹೀಗಾಗಿ ಮುಖ್ಯಮಂತ್ರಿ ಬರೆಯುವವರೆಗೂ ಕೂಡ ಕಾಯೋಣ, ತದ ಬಳಿಕ ಉತ್ತರ ಕೊಡೋಣ ಅನ್ನುವಂತಹ ಮಾತನ್ನ ಹೇಳಿದ್ರು ಕೂಡ ವಿಪಕ್ಷದವರು ಯಾರೂ ಕೂಡ ಒಪ್ಪಲಿಲ್ಲ. ಇನ್ನೂ ಕೂಡ ಅಗ್ಗಜಗ್ಗಾಟ ಮುಂದುವರೆದಿದೆ. ಕೃಷ್ಣ ಬೈರೇಗೌಡರು ರಾಜ್ಯದ ಜ್ವಲಂತ ಸಮಸ್ಯೆಗಳಿದಾವೆ, ಆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಬಿಜೆಪಿ ಮತ್ತೆ ಜೆಡಿಎಸ್ ಶಾಸಕರಿಗೆ ಆಸಕ್ತಿ ಇಲ್ಲ, ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರಿಗೆ ಆಸಕ್ತಿ ಇಲ್ಲ. ರಾಜಣ್ಣ ಅವರ ರಾಜೀನಾಮೆ ಕೊಟ್ಟಿದ್ದಾರಾ ಬಿಟ್ಟಿದ್ದಾರಾ, ರಾಜಣ್ಣ ಅವರ ರಾಜೀನಾಮೆ ಅಂಗೀಕಾರ ಆಗಿದೆ ಇಲ್ವಾ?